ಗಜನಿಂದ ಗಜಮುಖ ಗಣಪತಿಯ ಅದ್ಧೂರಿ ಮೆರವಣಿಗೆ. doddaballapura ತಾಲೂಕಿನ ತೂಬಗೆರೆ ಗ್ರಾಮದಲ್ಲಿ ಗಣಪತಿಯ ಭವ್ಯ ಮೆರವಣಿಗೆ. ಮೈಸೂರು ದಸರಾದಲ್ಲಿ ಅಂಬಾರಿ ಹೋರುವ ರೀತಿ ಗಣಪತಿ ಮೂರ್ತಿ ಹೊತ್ತ ಲಕ್ಷ್ಮೀ ಆನೆ ಇದು. ಅಂಬಾರಿಯಲ್ಲಿ ತಾಯಿ ಚೌಡೇಶ್ವರಿ ಅಲಂಕರಿಸುವ ರೀತಿಯಲ್ಲಿ ಗಣಪತಿಗೆ ಅಲಂಕಾರ. ಗಣಪತಿ ಮೂರ್ತಿ ಹೊತ್ತು ನೋಡುಗರ ಕಣ್ಮನ ಸೆಳೆದ ಆನೆ ನಡಿಗೆ. ತೂಬಗೆರೆ ಗ್ರಾಮದ ರಾಜಬೀದಿಗಳಲ್ಲಿ ಆನೆ ನಡಿಗೆ ನೋಡಿ ಜನರು ಫಿದಾ ಆಗಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇತಿಹಾಸದಲ್ಲಿ ಮೊದಲಿಗೆ ಆನೆ ಮೇಲೆ ಗಣಪತಿ ಮೆರವಣಿಗೆ. ತೂಬಗೆರೆ ಚಾವಡಿ ಗಣೇಶೋತ್ಸವದ ಸಮಿತಿಯಿಂದ ವಿಶೇಷ ನೂತನ ಪ್ರಯತ್ನ ಕಾರ್ಯಕ್ರಮಕ್ಕೆ ಸಚಿವ ಕೆಎಚ್ ಮುನಿಯಪ್ಪ ಚಾಲನೆ ನೀಡಿದರು. ದೇವನಹಳ್ಳಿ ತಾಲೂಕು ಬಿಜೆಪಿ ಅಧ್ಯಕ್ಷ ಅಂಬರೀಶ್ ಗೌಡ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ರವಿಸಿದ್ದಪ್ಪ, ಮುಖಂಡರು ಸಚಿವರಿಗೆ ಸಾಥ್ ನೀಡಿದರು.
ಚಾವಡಿ ಗಣೇಶೋತ್ಸವ ಅಧ್ಯಕ್ಷರು, ಪದಾಧಿಕಾರಿಗಳು ಪಕ್ಷಾತೀತವಾಗಿ ಎಲ್ಲರೂ ಸೇರಿ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ದೇವರ ಕಾರ್ಯಕ್ರಮಗಳಲ್ಲಿ, ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ಇದೇ ರೀತಿ ಇರಬೇಕು. ಬಹಳ ವಿಶೇಷವಾದ ಕಾರ್ಯಕ್ರಮ ಇವತ್ತು. ಒಟ್ಟಾರೆ ಊರಿನವರು, ಪಕ್ಕ ಊರುಗಳವರು ಎಲ್ಲರೂ ಸೇರಿ ಒಟ್ಟಿಗೆ ಚೆನ್ನಾಗಿ ಮಾಡಿದ್ದಾರೆ. ಪಕ್ಷಾತೀತವಾಗಿ ಎಲ್ಲರೂ ಸೇರಿ ಮಾಡೋದು ತುಂಬ ಸಂತೋಷ. ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದ ಮತ್ತು ರವಿಸಿದ್ದಪ್ಪನವರು ಮತ್ತು ನಮ್ಮ ರಂಗಪ್ಪನವರು ಮತ್ತು ಈ ಭಾಗದ ಎಲ್ಲ ಮುಖಂಡರ ಜೊತೆಗೆ ಆ ಚಾವಡಿ ಉತ್ಸವ ಸಂಘದ ಅಧ್ಯಕ್ಷರು ಪ್ರತಾಪು ಮತ್ತು ಕೃಷ್ಣಪ್ಪ ಮತ್ತು ಎಲ್ಲ ಒಟ್ಟಿಗೆ ಪಾರ್ಟಿ ಅನ್ನದೇ ಒಟ್ಟಿಗೆ ಕೆಲಸ ಮಾಡಿದ್ದಾರೆ. ಶುಭವಾಗಲಿ, ಭಗವಂತನ ಪ್ರಾರ್ಥನೆ ಮಾಡೋಣ. ಆ ಗಣೇಶನ್ನ ಈ ಸಾರಿ ಒಳ್ಳೆ ಮಳೆ ಬೆಳೆ ಆಗಲಿ, ಎಲ್ಲರೂ ಸಮೃದ್ಧಿ ಆಗಲಿ, ಚೆನ್ನಾಗಿರಲಿ ಅಂತ ದೇವ್ರನ್ನ ಪ್ರಾರ್ಥನೆ ಮಾಡೋಣ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಎಲ್ಲಿ ಕೇಳು ಕಂಡು ಅರಿಯದಂಥ ಒಂದು ವಿಜಯೋತ್ಸವ ಇದು. ಇದು ಏನು ನಾವೆಲ್ಲ ನೋಡಿದ್ರಿ, ದಸರಾ ಸಾವಿರಾರು ವರ್ಷಗಳಿಂದ ನಡ್ಕೊಂಬಂದಂಥ ದಸರಾ ಆನೆಯ ಮೆರವಣಿಗೆ ಏನಿತ್ತು, ಇವತ್ತು ಚಾವಡಿ ಗಣಪತಿ ತೂಬಗೇರಿಯಲ್ಲಿ ಇವತ್ತು ವಿಶೇಷವಾಗಿ ಅಂದರೆ ಬಹಳ ವಿಜೃಂಭಣೆಯಲ್ಲಿ ಇವತ್ತು ದಸರಾ ಏನು ನಡೀತಾ ಇದೆ ಮೈಸೂರಲ್ಲಿ, ಅದಕ್ಕಿಂತ ಜೋರಾಗಿ ಕೂಡ ಇವತ್ತು ತೂಬಗೇರಿಯಲ್ಲಿ ಎಲ್ಲ ಯುವಕರು ಸೇರಿ, ಎಲ್ಲ ಹಿರಿಯರು ಎಲ್ಲರೂ ಸೇರಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತು ಒಂದು ಏನು ಲಕ್ಷ್ಮಿ ಅಂತ ಆನೆಯನ್ನು ತರಿಸಿ ಇವತ್ತು ಅದ್ರ ಮೇಲೆ ವಿದ್ಯಾ ಗಣಪತಿನ ಇಟ್ಟು ಇವತ್ತು ಮೆರವಣಿಗೆ ಮಾಡಿ ವಿಜೃಂಭಣೆಯಿಂದ ಆನೆ ಮೇಲೆ ಗಣೇಶನ ವಿಸರ್ಜನೆ ಮಾಡೋಂಥ ಕೆಲಸ ಆಗ್ತಾ ಇದೆ.
doddaballapura taluk Tubagere ಹೋಬಳಿಯಲ್ಲಿ ಇದೇ ಇದೇ ಮೊಟ್ಟ ಮೊದಲ ಬಾರಿಗೆ ಆನೆ ಮೇಲೆ ಅಂಬಾರಿ ಕಾನ್ಸೆಪ್ಟ್ ತಗೊಂಡು ಫಸ್ಟ್ನೇ ಸತಿ ಆಚರಣೆ ಮಾಡ್ತಿದ್ದಾರೆ. ನೀವೇ ನೋಡಿದಿರಾ, ಅದ್ದೂರಿಯಾಗಿ ಆಗ್ತಿದೆ. ಎಲ್ಲ ನೋಡಿದೀವಿ, ಟ್ಯಾಕ್ಟ್ರಿಯಲ್ಲಿ ತಗೊಳ್ಳೋಗೋದು, ಟಮಟೆ ಹೊಡ್ಕೊಂಡು, ಬಟ್ ಮೊದಲನೇ ಬಾರಿಗೆ ಈ ತರ ಮಾಡೋದು ತುಂಬಾ ಖುಷಿಯಾಗಿದೆ. ಪಕ್ಕದೂರಿಂದ ಬಂದು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡ್ತಿದ್ದಾರೆ. ನಾವು ಅಂಬಾರಿ ನೋಡಕ್ಕೆ ಮೈಸೂರಿಗೆ ಹೋಗೋದು ಬೇಡ, ಈ ರೀತಿ ಮಾಡದೆ ನಾವು ನೋಡ್ಬೋದು. ಅಂಡ್ ನೀವು ಎಲ್ಲಿಂದ ಬಂದು ಈ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಇದನ್ನ ಅದ್ದೂರಿಯಾಗಿ ಮಾಡ್ತಿದ್ದೀರಾ, ನಿಮ್ಗೂ ಕೂಡ ಧನ್ಯವಾದಗಳು. ಎಲ್ಲರಿಗೂ ದೇವರ ಆಶೀರ್ವಾದ ಮಾಡಿ ಎಲ್ಲರೂ ಚೆನ್ನಾಗಿದೆ. Thank you so much. Mounashree Anil.
ಊರು ಚಾವಡಿಯಲ್ಲಿ ಗಣೇಶ ಉತ್ಸವ ಮಾಡ್ತಾ ಇದ್ರು. ಆದ್ರೆ ಪ್ರಪ್ರಥಮ ಬಾರಿಗೆ ಮೈಸೂರು ದಸರಾ ಉತ್ಸವ.
ರೀತಿಯಲ್ಲಿ ಗಣೇಶನ ಮೆರವಣಿಗೆಯನ್ನು.